ನಿಜವಾಯ್ತು ಡಿ ಬಾಸ್ ದರ್ಶನ್ ಭವಿಷ್ಯ. ಡಿ ಬಾಸ್ ದರ್ಶನ್ ಹೇಳಿದಂತೆಯೇ ಶಿವರಾಜ್ ಕುಮಾರ್ಗೆ ಗುನ್ನ ಇಟ್ಟ ಕಮಲ್ ಹಾಸನ್. ಡಿ ಬಾಸ್ ಅಂದೇ ಹೇಳಿದ ಮಾತು 100% ಅಕ್ಷರಶಃ ನಿಜವಾಗಿದ್ದು ಹೇಗೆ? ಕಮಲ್ ಹಾಸನ್ ಮೇಲಿನ ಅಂಧಾಭಿಮಾನದಿಂದ ಹಾಗೆ ಪರಭಾಷಾ ವ್ಯಾಮೋಹದಲ್ಲಿ ಕೆಸರಿಗೆ ಬಿದ್ದ ಶಿವರಾಜ್ ಕುಮಾರ್ನ ಕತ್ತು ಇಸುಕಿದ ಕಮಲ್ ಹಾಸನ್. ಪರಭಾಷಾ ನಟರ ಕಚಡ ಬುದ್ಧಿ ಬಗ್ಗೆ ರಜನಿ ಎಕ್ಸ್ಪ್ರೆಸ್ ಖ್ಯಾತಿಯ ರಜನಿ ಜೊತೆ ಮಾತನಾಡ್ತಾ ಡಿ ಬಾಸ್ ದರ್ಶನ್ ಹೇಳಿದಾದ್ರೂ ಏನು, ಎಲ್ಲವನ್ನ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಶಿವರಾಜ್ ಕುಮಾರ್ ಕಮಲ್ ಹಾಸನ್ ಮೇಲಿನ ಅಂಧಾಭಿಮಾನ ಕಡಿಮೆನೇ ಆಗ್ತಾ ಇಲ್ಲ. ಒಂದಲ್ಲ ಎರಡು ಬಾರಿ ಮೀಡಿಯಾಗಳ ಮುಂದೆ ಮಾತನಾಡಿರ್ತಕ್ಕಂಥ ಶಿವರಾಜ್ ಕುಮಾರ್ ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ ಹೇಳಿಕೆಯನ್ನ ಖಂಡಿಸ್ತಾ ಇಲ್ಲ. ಏನಾದರೂ ಕೇಳಿದ್ರೆ ಅವರನ್ನೇ ಕೇಳ್ಕೊ ಹೋಗಿ ಅನ್ನೋ ದಿಮಾಕ್ ಬೇರೆ. ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ನ ಹೇಳಿಕೆಯನ್ನ ತಾನು ಖಂಡಿಸಲ್ಲ, ಅದೇನು ಮಾಡ್ಕೋತಾರೋ ಮಾಡ್ಕೊಳ್ಳಿ ಅಂತ ಬಂಡ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದಾರೆ ಶಿವರಾಜ್ ಕುಮಾರ್. ಖಂಡಿತ ಶಿವರಾಜ್ ಕುಮಾರ್ ಕಮಲ್ ಹಾಸನ್ನ ಅಪ್ಪಟ ಅಭಿಮಾನಿ. ಕಮಲ್ ಹಾಸನ್ರನ್ನ ದೇವರ ಸ್ಥಾನದಲ್ಲಿ ಕೂರಿಸಿಬಿಟ್ಟಿದ್ದಾರೆ ಶಿವರಾಜ್ ಕುಮಾರ್. ತನ್ನ ದೇವರಿಗೆ ಕೈ ಮುಗಿದು ಪುಷ್ಪಾರ್ಚನೆ ಮಾಡೋದಷ್ಟೇ ಶಿವರಾಜ್ ಕುಮಾರ್ ಕೆಲಸವಾಗಿದೆ. ಓಕೆ ಓಕೆ, ಶಿವರಾಜ್ ಕುಮಾರ್ ಕಮಲ್ ಹಾಸನ್ನನ್ನ ಪೂಜಿಸ್ತಾರೆ, ಆರಾಧಿಸ್ತಾರೆ. ಆದರೆ ಇದೇ ರೀತಿಯ ಅಭಿಮಾನ ಅಥವಾ ಜಸ್ಟ್ ಒಂದು ಚಿಕ್ಕ ಕಳಕಳಿ ಇದೆಯಾ ಶಿವರಾಜ್ ಕುಮಾರ್ ಮೇಲೆ ಕಮಲ್ ಹಾಸನ್ಗೆ? ನೋ ವೇ, ಚಾನ್ಸೇ ಇಲ್ಲ. ಜಸ್ಟ್ ಇವರ ಸಿನಿಮಾದ ಬಿಸ್ನೆಸ್ಗೆ ಸಹಾಯ ಆಗಲಿ ಅನ್ನೋ ಕಾರಣಕ್ಕಷ್ಟೇ ಶಿವಣ್ಣನನ್ನ ಪ್ರೀ ರಿಲೀಸ್ ಇವೆಂಟ್ಗೆ ಕರೆಸಿಕೊಂಡಿದ್ರು ಅಷ್ಟೇ. ಕನ್ನಡ ಪರ ಸಂಘಟನೆಗಳು, ಕನ್ನಡಾಭಿಮಾನಿಗಳು ಶಿವರಾಜ್ ವಿರುದ್ಧ ಭಾರಿ ಆಕ್ರೋಶ ಉಂಟು ಮಾಡ್ತಾ ಇದ್ದಾರೆ ಅಲ್ವಾ? ಇದೆಲ್ಲ ಕಮಲ್ ಹಾಸನ್ಗೆ ಗೊತ್ತಿರದ ವಿಷಯ ಅಲ್ಲ ತಾನೆ. ಕಮಲ್ ಹಾಸನ್ ಜಸ್ಟ್ ಒಂದ್ಸಾರಿ ಛೇ, ನಾನು ಹೇಳಿದ ಮಾತಿನಿಂದ ಪಾಪ ಶಿವರಾಜ್ ಕುಮಾರ್ಗೆ ಕನ್ನಡಿಗರು ಚೆನ್ನಾಗಿ ರುಬ್ತಾ ಇದ್ದಾರೆ, ಎಲ್ಲ ನನ್ನಿಂದಲೇ ಆಗಿದ್ದು, ಹಾಗಾಗಿ ನಾನೇ ಇದನ್ನ ಸರಿಪಡಿಸೋಣ, ಕನ್ನಡಿಗರ ಕ್ಷಮೆ ಕೇಳಿಬಿಡೋಣ ಶಿವರಾಜ್ ಕುಮಾರ್ಗಾಗಿ ಅಂತ ಯೋಚನೆ ಮಾಡಬೇಕಿತ್ತು ಅಲ್ವಾ? ನೋ, ಯಾವ ಶಿವರಾಜ್ ಕುಮಾರ್? ಕಮಲ್ ಹಾಸನ್ಗೆ ಶಿವರಾಜ್ ಕುಮಾರ್ ಯಾವ ಲೆಕ್ಕ? ಹಾಗಾಗಿನೇ ಯಾವುದೇ ಕಾರಣಕ್ಕೂ ನಾನು ಕ್ಷಮೆ ಕೇಳಲ್ಲ ಅಂದ್ಬಿಟ್ಟಿದ್ದಾರೆ. ಇದು ಹೇಗೆ ಅಂದ್ರೆ, D boss Darshan Rajini express ಖ್ಯಾತಿಯ ರಜನಿ ಜೊತೆ ಮಾತನಾಡ್ತಾ ಹಿಂದೊಮ್ಮೆ ಹೇಳಿದ ಮಾತಿನ ಅಕ್ಷರಶಃ ಸತ್ಯ. ಡಿ ಬಾಸ್ ಅಂದು ಹೇಳಿದ್ದ ಮಾತನ್ನ ಒಂದ್ಸಾರಿ ಕೇಳಿ. ಪ್ಯಾನ್ ಇಂಡಿಯಾ ಬಗ್ಗೆ ಮಾತನಾಡ್ತಾ, ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಮಾಡಿದಾಗ ನಾನು ಅಲ್ಲಿನ ಜನರ ಬಳಿ ಹೋಗಿ ಭಿಕ್ಷೆ ಬಿಡಬೇಕು, ಹಾಗೇನೆ ಅವರು ಇಲ್ಲಿ ಬಂದಾಗ ನಾವು ಅವರಿಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿದ್ರು ಡಿ ಬಾಸ್.
ಪ್ಯಾನ್ ಇಂಡಿಯಾ ಅಂತಂದಾಗಮ್ಮ ನಾವು ಹೋಗಿ ಇನ್ನೊಬ್ರ ಹತ್ರ ಭಿಕ್ಷೆ ಬಿಡಬೇಕಮ್ಮ. ನಾನು ಹೋಗಿ ಅಲ್ಲೊಬ್ಬನ ಭಿಕ್ಷೆ ಬಿಡ್ತೀನಮ್ಮ.
ಅವ್ನ ಸಿನಿಮಾ ಬಂದಾಗ ನಾನು ಅವ್ನಿಗೆ ಇಲ್ಲಿ ಸಪೋರ್ಟ್ ಮಾಡಬೇಕು.
ಹಾಗೇನೆ ಅವರೆಲ್ಲ ಅಂದ್ರೆ ಪರಭಾಷಾ ನಟರು ನಮ್ಮನ್ನ ತುಂಬಾ ಚೆನ್ನಾಗಿ ಮಾತಾಡ್ಸ್ತಾರೆ, ಆದ್ರೆ ನಮಗೆ ಎಲ್ಲಿ ಕುಯ್ತಾರೆ ಅಂತಾನೆ ಗೊತ್ತಾಗಲ್ಲ ಅಂತ ಡಿ ಬಾಸ್ ಹೇಳಿದ್ರು.
ಅವರೆಲ್ಲ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಚೆನ್ನಾಗಿ ಪಕ್ಕದಲ್ಲೇ ಇರ್ತಾರೆ. ಅವ್ರು ಎಲ್ಲಿ ಕುಯ್ತಾರೆ ಅಂತಾನೆ ಗೊತ್ತಾಗಲ್ಲ. ಅವ್ರು ಎಲ್ಲಿ ಕುಯ್ತಾರೆ ಅಂತಾನೆ ಗೊತ್ತಾಗಲ್ಲ.
ಅದೇ ಆಗ್ತಾ ಇರೋದು ಇಲ್ಲಿ. ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ, ರಾಜ್ ಕುಟುಂಬದ ಬಗ್ಗೆ ಸಿಕ್ಕಾಪಟ್ಟೆ ಪೊಂಗಿದ್ರು. ಆದ್ರೆ ಶಿವರಾಜ್ ಕುಮಾರ್ಗೋಸ್ಕರ ಜಸ್ಟ್ ಕನ್ನಡಿಗರ ಬಳಿ ಒಂದು ಕ್ಷಮೆ ಕೇಳ್ತಾ ಇಲ್ಲ ಅವರು. ಅವರೇ ನಮ್ಮನ್ನ ಅಲ್ಲಿ ಕರ್ಸ್ಕೊಳ್ತಾರೆ, ಆದ್ರೆ ಎಲ್ಲಿಡ್ಬೇಕು ಅಲ್ಲಿ ಚೆಕ್ ಇಡ್ತಾರೆ ಅಂತ ಡಿ ಬಾಸ್ ಹೇಳಿದ್ರು.
ಅವರು ಅಲ್ಲಿ ಕರೀತಾರೆ, ಎಲ್ಲ ಮಾಡ್ತಾರೆ, ಬಟ್ ಎಲ್ಲಿ ಇಡಬೇಕೋ ಅಲ್ಲಿ ಚೆಕ್ ಇಟ್ಬಿಟ್ಟು ಬಿಟ್ಬಿಡ್ತಾರೆ. ಗೊತ್ತೇ ಆಗಲ್ಲ ನಿಮ್ಗೆ. ಆಮೇಲೆ ನೋಡಿದಾಗ ಓ ಯಾರೋ ಕುಯ್ದ್ಬಿಟ್ರಲ್ಲ ನಮಗೆ ಅಂತ.
ಇಲ್ಲಿ ಶಿವರಾಜ್ಕುಮಾರ್ಗೆ ಕಮಲ್ ಹಾಸನ್ ಚೆನ್ನಾಗಿಯೇ ಚೆಕ್ ಇಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಾನಂತೂ ಕ್ಷಮೆ ಕೇಳಲ್ಲ, ನೀನ್ ಹೇಗಾದ್ರೂ ಕನ್ನಡಿಗರ ಆಕ್ರೋಶವನ್ನ ತಣ್ಣು ಮಾಡ್ಕೊಳಪ್ಪ, ಅದು ನಿನಗ್ ಬಿಟ್ಬಿಟ್ಟಿದ್ದು ಅಂತ ಶಿವರಾಜ್ಕುಮಾರ್ಗೆ ಹೇಳ್ದಂಗಿದೆ ಅಲ್ವಾ ಕಮಲ್ ಹಾಸನ್ ಮಾಡ್ತಾ ಇರೋದು. ಅದೇನೇ ಇರಲಿ, ಡಿ ಬಾಸ್ ದರ್ಶನ್ ಹೇಳಿರೋ ಮಾತುಗಳೆಲ್ಲ ಈಗ ಒಂದೊಂದಾಗಿ ನಿಜ ಆಗ್ತಾ ಇದ್ದಾವೆ. ಅವ್ರು ಹೇಳೋ ರೀತಿ ಸ್ವಲ್ಪ ಕಟುವಾಗಿರ್ಬೋದು, ಆದರೆ ನಿಜ ಜೀವನದಲ್ಲಿ ಅವುಗಳ ಅರ್ಥ ಅರ್ಥ ಮಾಡ್ಕೊಂಡವರಿಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ.